ನಮಸ್ಕಾರ ಸ್ನೇಹಿತರೆ, ಕನ್ನಡ ಸಿನಿಮಾ ಒಂದರ ಬಗ್ಗೆ ನಾನಿವತ್ತು ಒಂದಷ್ಟು ಮಾತುಕತೆ ಆಡಲಿಕ್ಕೆ ನಿಮ್ಮೆದುರಿಗೆ ಬಂದಿದ್ದೀನಿ. ಈ ಸಿನಿಮಾ ಬಂದ್ಬಿಟ್ಟು ಇದೇ ಜುಲೈ ನಾಲ್ಕರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಇಲ್ಲಿ ನೋಡ್ತಾ ಇದ್ದೀರಿ Hebbuli Cut ಅಂತ ಸಿನಿಮಾ. ಈ ಸಿನಿಮಾ ನಿರ್ದೇಶನ ಮಾಡಿದಂಥವ್ರು ನಮ್ಮ ಗೆಳೆಯರು ಪೈದೊಡ್ಡಿ ಭೀಮರಾವ್ ಅಂತ ಹೇಳಿ, ರಾಯಚೂರು ಜಿಲ್ಲೆ ಮಾನ್ವಿಯವರು. ಅವರ ಕಂಡಂತಹ ಮತ್ತು ಅವರ ಬದುಕಿನಲ್ಲಿ ಅನುಭವಕ್ಕೆ ಬಂದಂತಹ ಒಂದಷ್ಟು ವಿಷಯಗಳನ್ನು ಇಟ್ಕೊಂಡು ಒಂದು ಹೊಚ್ಚು ಹೊಸ ಕಂಟೆಂಟನ್ನು ಕನ್ನಡ ಸಿನಿಮಾ ಜಗತ್ತಿಗೆ ನೀಡಿದ್ದಾರೆ ಅಂತ ನನಗನ್ನಿಸ್ತಿದೆ. ಮತ್ತು ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿರುವುದರಿಂದ ಸಿನಿಮಾದ ಪರವಾಗಿಯೋ ಅಥವಾ ಅದರ ತಾಕತ್ತಿನ ಬಗ್ಗೆಯೋ ಬಹಳ ಹೆಮ್ಮೆಯಿಂದ ಮಾತಾಡ್ತೀನಿ ಅಂತ ಏನು ಭಾವಿಸ್ಬೇಡಿ. ನನಗೆ ಸಿನಿಮಾ ಅನ್ನೋದು ಅಧ್ಯಯನದ ಭಾಗ, ಅದೊಂದು ಸಾಹಿತ್ಯ ಕೃತಿಯನ್ನು ಹೇಗೆ ನಾವು ಓದ್ತೀವೋ ಹಾಗೆ ಸಿನಿಮಾವನ್ನು ಗ್ರಹಿಸಬೇಕು, ಅರ್ಥೈಸ್ಕೊಳ್ಬೇಕು ಮತ್ತು ಅದೇ ರೀತಿಯಲ್ಲಿ ವಿಮರ್ಶೆ ಮಾಡುವುದನ್ನು ನಾವು ರೂಢಿಸಿಕೊಂಡ್ರೆ ಮಾತ್ರ ಸಿನಿಮಾ ಜಗತ್ತು ಬದಲಾಗಕ್ಕೆ ಶುರುವಾಗ್ತದೆ ಅಂತ ನಾನು ನಂಬಿದ್ದೀನಿ. ನಾನು ಮೂಲತಃ ರಂಗಭೂಮಿಯಿಂದ ಬಂದವನಾದ್ದರಿಂದ ಈ ಥರದ ವಿಮರ್ಶೆಗಳ ಬಗ್ಗೆ ನಾವು ಹೆಚ್ಚು ಜಾಗರೂಕ ಜಾಗರೂಕರಾಗಿರ್ಬೇಕಾಗಿದೆ, ಕ್ರಿಯಾಶೀಲವಾಗಿರುವ ಗೆಳೆಯರು ಅಂತ ನಾನು ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಸಿನಿಮಾ ನಾನು ನಿನ್ನೆ ಬೆಂಗಳೂರಿನ ಜಿ ಟಿ ಮಾಲ್ ನೋಡಿದಾಗ ನನ್ನ ಅನುಭವ ಬೇರೆ ಥರ ಆಯಿತು. ಅದರ ಅನುಭವವನ್ನು ಇಲ್ಲಿ ನಿಮ್ಮೆದುರಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಜುಲೈ ನಾಲ್ಕರಂದು Hebbuli Cut ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ, ಮಿಸ್ ಮಾಡದೆ ನೋಡಿ. ಆದರೆ ಕೆಲವು ಸಂಗತಿಗಳು ಈ ಸಿನಿಮಾದಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಮೊದಲ ಬಾರಿಗೆ ತೆರೆ ಕಾಣ್ತಿದ್ದಾವೆ ಅಂತ ಅನಿಸ್ತು. ಒಂದು, ನಮ್ಮ ಉತ್ತರ ಕರ್ನಾಟಕದ ಭಾವ ಮತ್ತು ಬದುಕು, ಬದುಕುವ ರೀತಿ, ಭಾಷೆ ಎಲ್ಲವೂ ವಿಭಿನ್ನವಾಗಿದೆ. ಇಲ್ಲಿನ ಸಂಗತಿಗಳು ಸಿನಿಮಾ ಆಗುವ ಅಷ್ಟೊತ್ತಿಗೆ ನಮ್ಮಲ್ಲಿ ತಾಂತ್ರಿಕವಾಗಿ ಸಿನಿಮಾ ರಂಗವು ಬಹಳ ಮುಂದೆ ಬಂದ್ಬಿಟ್ಟಿದೆ. ಹಾಗಾಗಿ ಇಲ್ಲಿನ ಕಥೆಗಳಿಗೆ, ಇಲ್ಲಿನ ಕಥೆಗಳ ಒಳಗಿನ ಹೂರಣಕ್ಕೆ ಅವಶ್ಯವಾದ ಎಲ್ಲ ತಂತ್ರಜ್ಞಾನವು ಈಗ ಸಿನಿಮಾ ರಂಗದಲ್ಲಿ ಸಿಗ್ತಿದೆ. ಹಾಗಾಗಿ ಈ ಸಿನಿಮಾದ ಸಾಧ್ಯತೆಗಳು ಮತ್ತು ಇದು ಬರೀ ಕಥೆಯ ಮೂಲಕ ಅಷ್ಟೇ ಅಲ್ಲದೆ ಈ ಸಿನಿಮಾ ನಿರೂಪಿಸಲಿಕ್ಕೆ ಹೊರಟಿರುವ ಒಂದು ಭಾಷೆ ಏನಿದೆ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟು ನೋಡಬೇಕಾದ ಅಗತ್ಯ ಇದೆ ಅಂತ ನನಗನಿಸ್ತಿದೆ. ಸಿನಿಮಾದ ಆರಂಭದ ದೃಶ್ಯವೇ ಒಂದು ಬಿಳಿ ಮಲ್ಲಿಗೆ ಹೂವು ತಿಳಿ ನೀರಲ್ಲಿ ಬೀಳ್ತದೆ, ಅದು ಹರಿತಾ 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 ಕೊಳಚೆ ಸೇರುತ್ತೆ. ಅದು ಕೊಳಚೆ ಸೇರಿದ್ರೂ ಸಹಿತ ಬೆಳ್ಳಗೆನೆ ಇರ್ತದೆ, ಅದು ತನ್ನ ಗುಣ ಬಿಟ್ಕೊಳ್ಳೋದಿಲ್ಲ, ಅದು ಮನಸ್ಸು.
ಅಂದರೆ ಒಂದು ಬಿಳಿಯಾಗಿರುತ್ತೆ, ಕಲ್ಮಶವಿಲ್ಲದ ಒಂದು ವಸ್ತು ಯಾವುದಾದ್ರೂ ಇದ್ರೆ ಅದು ಮನಸ್ಸು. ಅದು ಬಾಲ್ಯದ ಮನಸ್ಸು. ನಮ್ಮನ್ನೆಲ್ಲ ಬಾಲ್ಯದ ಬಾಲ್ಯ ನಮ್ಮನ್ನೆಲ್ಲ ಪ್ರೇರೇಪಿಸ್ತಿರ್ತದೆ. ಬಾಲ್ಯದ ಅನುಭವಗಳೇ ನಮ್ಮ ಬದುಕನ್ನ, ನಮ್ಮ ಬದುಕಿನ ಮುಂದಿನ ಚಿತ್ರಣವನ್ನ ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತವೆ. ಹಾಗಾಗಿ ಅಂಥ ಒಂದು ತಿಳಿಯಾದ ಮನಸ್ಸನ್ನ ಮಲ್ಲಿಗೆ ಹೂವಿನ ಮೂಲಕ ನಿರ್ದೇಶಕರು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ಮುಂದೆ ಹರಿತಾ ಹರಿತಾ ಹೋಗ್ತಾ ಕೊಳಚೆಯಲ್ಲಿ ಸೇರಿದಾದ್ಮೇಲೆ ಒಂದು ರಪ್ ಅಂತ ಸೈಕಲ್ ಆ ಮಲ್ಲಿಗೆ ಹೂವಿನ ಮೇಲೆ ಹರ್ಕೊಂಡು ಹೋಗ್ಬಿಡ್ತದೆ. ಇದು ಕಥೆಯ ಒಂದು ಸರಳವಾದ ಒಂದು ಲೈನ್. ಇನ್ನು ಈ ಕಥೆಯೊಳಗೆ ಬರುವ ವಿನ್ಯಾ ಎನ್ನುವ ಮುಖ್ಯ ಪಾತ್ರಧಾರಿ ಆ ಮಲ್ಲಿಗೆ ಹೂವಿಗೆ ಒಂದು ಹೋಲಿಕೆಯಾಗುವಂಥ ಒಂದು ಪಾತ್ರ. ಅವನ ಮನಸ್ಸಲ್ಲಿ ಯಾವ ಕಲ್ಮಶಗಳು ಇಲ್ಲ, ನಿಷ್ಕಲ್ಮಶವಾದ ಪ್ರೀತಿ ಅವನಲ್ಲಿದೆ. ನಿಷ್ಕಲ್ಮಶವಾಗಿ ಬದುಕನ್ನ ಎದುರು ನೋಡ್ಲಿಕ್ಕೆ ಇಷ್ಟಪಡ್ತಿದ್ದಾನೆ. ಯಾರೋ ಹೇಳಿದ್ರು ನಿನ್ನ ಹುಡುಗಿ ನೀನು Hebbuli ಕಟ್ ಮಾಡಿಸ್ಕೊಂಡ್ರೆ ತಲೆ ಕೂದಲನ್ನ ಇಷ್ಟಪಡ್ತಾಳೆ ನಿನ್ನನ್ನ ಅಂತ ಅಂತ ಹೇಳಿ ಆ ಹುಡುಗ ತನ್ನ ಕೂದಲನ್ನ Hebbuli ಕಟ್ ಮಾಡಿಸ್ಕೋಬೇಕು ತಾನೆ ತಲೆಯನ್ನ ಅಂತ ಇಷ್ಟಪಡಕ್ ಶುರು ಮಾಡ್ತಾನೆ. ಆಮೇಲೆ ಸುದೀಪ್ ಸಿನಿಮಾ ಹೋಗಿ ನೋಡ್ತಾನೆ. ಆ ಥರದಲ್ಲಿ ತನ್ನ ಇಡೀ ಇದನ್ನ ಒಂದು ಮಾಡೆಲ್ ಆಗಿ ಸುದೀಪ್ ಸರ್ನ ಇಟ್ಕೊಂಡು ಮೂವ್ ಆಗ್ಲಿಕ್ಕೆ ಶುರು ಮಾಡ್ತಾನೆ ಆ ಹುಡುಗ. ಅದು ಈ ಕಥೆಯ ಒಂದು ಬೆಸ್ಟ್ ಇದು ಎಳೆ. ಆಮೇಲೆ ಅವನು ಯಾವ ರೀತಿಲಿ ಆ Hebbuli ಕಟ್ ಮಾಡಿಸ್ಕೊಳ್ಬೇಕು ಅಂತ ಒದ್ದಾಡ್ತಾನೆ ಅನ್ನೋದು ಕಥೆಯೊಳಗೆ ಬರ್ತದೆ. ಅದನ್ನು ನಾವು ಎಷ್ಟು ನವಿರಾಗಿ ನಿರ್ದೇಶಕರು ಪ್ರೆಸೆಂಟ್ ಮಾಡಿದ್ದಾರೆ ಅಂದ್ರೆ ಕೆಲವು ಕಡೆಗೆ ಹಾಸ್ಯ ಅನ್ಸುತ್ತೆ, ಕೆಲವು ಕಡೆಗೆ ಅರೆ ಹಿಂಗೂ ಇದೆಯಾ ಅಂತ ಅನ್ಸುತ್ತೆ. ಈ ಥರದಲ್ಲೆಲ್ಲ ಸಿನಿಮಾದ ಮಧ್ಯದಲ್ಲಿ ಕಾಣಿಸ್ತಾ ಹೋಗ್ತದೆ. ನೀವು ಸಿನಿಮಾ ಆರಂಭ ಆದ ತಕ್ಷಣ ನನ್ನ ಪಕ್ಕದಲ್ಲಿ ಕೂತಿದ್ದವನು ಒಬ್ಬ ಹೇಳ್ತಿದ್ದ, ಓ ಎಷ್ಟು ಬೇಸರ ಆಗ್ತಿದೆಯಪ್ಪ ಅಂತ. ಒಂದು ಐದು ನಿಮಿಷ ಆಗ ಅವನು ರೊಚ್ಚಗುಡ್ತಿದ್ದ. ಆ ಐದು ನಿಮಿಷ ಆದ್ಮೇಲೆ ಯಾವಾಗ ರಾಯಚೂರಿನ ಭಾಷೆ, ರಾಯಚೂರಿನ ಸೀಮೆಯ ವಿನ್ಯಾಸ ಮತ್ತೆ ಅಲ್ಲಿಯ ಪಾತ್ರಗಳು, ಅಲ್ಲಿಯ ಕಥೆಗಳು ಅವನೊಳಗೆ ಇಳಿಲಿಕ್ಕೆ ಶುರು ಮಾಡ್ತೋ ಅವಾಗ ಅವನ ಬೇಸರಿಕೆ ಹಾರಿ ಹೋಗಿ ಅವನು ಇಡೀ ತನ್ನ ಗಮನವನ್ನು ಸಿನಿಮಾದಲ್ಲೇ ಕೇಂದ್ರೀಕರಿಸಿದ್ದನ್ನು ನಾನು ಅಬ್ಸರ್ವ್ ಮಾಡಿದೆ. ಆಮೇಲೆ ಹೋಗ್ತಾ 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 ಅವನು ಕಟ್ಟ ಕಡೆ ದೃಶ್ಯದಲ್ಲಂತೂ ಎದೆ ತುಂಬ್ಕೊಂಡ್ಬಿಟ್ಟಿತ್ತು ಅವನಿಗೆ. ಒಂಥರ ಅಳಬೇಕು ಬೇಡವೋ ಅನ್ನೋ ಒಂದು ಒತ್ತಡದಲ್ಲಿ ಸಿಕ್ಕಾಕೊಂಡಿದ್ದ. ಆ ಥರದಲ್ಲಿ ಸಿನಿಮಾ ಅವನನ್ನು ಹಿಡಿದು ಕೂರಿಸಿತ್ತು. ನಾನು ಕಡೆಗೆ ಮಾತಾಡ್ಸ್ಬೇಕು ಅನ್ಕೊಂಡೆ, ಅವನು ಸಿಗ್ಲಿಲ್ಲ, ಎದ್ದು ಹೋದ. ಆದ್ರೆ ಆ ಥರದ್ದೊಂದು ನಮ್ಮೊಳಗೆ ಸೆಳೆತವನ್ನ ಈ ಸಿನಿಮಾ ಕಟ್ಟಿಕೊಡ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ವಿಶೇಷವಾಗಿ ಇದರ ಕಥೆ ಏನಿದೆಯಲ್ಲ, ಸಿನಿಮಾದ ಕಥೆ, ಆ ಕಥೆ ಕನ್ನಡ ಸಿನಿಮಾಗಳಲ್ಲಿ ಹೊಚ್ಚ ಹೊಸದು. ಒಂದು ನಮ್ಮಲ್ಲಿ ಈಗಲೂ ಕಿರಿಕಿರಿ ಇದೆ, ಈ ದಲಿತರ ಕಟಿಂಗನ್ನು ಮಾಡೋದಿಲ್ಲ ಅನ್ನೋ ಒಂದು ದೊಡ್ಡ ವಾದಗಳಿದ್ದಾವೆ. ಮತ್ತು ಎಷ್ಟೋ ಊರಲ್ಲಿ ಬಹಿಷ್ಕಾರಗೊಂಡಿದ್ದಾರೆ.
ಪೊಲೀಸರು ಹೋಗಿ ಅಲ್ಲಿ ಜನರ ಮಧ್ಯೆ ಒಂದು ಸಂವಾದ ಸಂವಹನ ಇಬ್ಬರ ಮಧ್ಯೆ ಸರಿ ಆಗುವಾಗ ಮಾಡ್ಕೊಂಡಿದ್ದಾರೆ. ಸರ್ಕಾರನೂ ಇದ್ರೊಳಗೆ ಬಂದು ಪಾಲ್ಗೊಂಡಿದೆ. ಇಂಥವೆಲ್ಲ ಘಟನೆಗಳು ಸಿಕ್ಕಾಪಟ್ಟೆ ನಡೆದು ಹೋಗಿದ್ದಾವೆ. ನಾವು ಸಿನಿಮಾ ಮುಗಿದ ತಕ್ಷಣ ಅಲ್ಲಿ ನೂರಾರು ಕಟ್ಟಿಂಗ್ಸ್ ಬರ್ತವೆ. ಕಟ್ಟಿಂಗ್ಸಲ್ಲಿ ಇದೆ ಕ್ಷೌರ ನಿರಾಕರಣೆಯ ಕುರಿತಾದ ಸಾಕಷ್ಟು ವರದಿಗಳನ್ನು ನಿರ್ದೇಶಕರು ಸಿನಿಮಾ ಸ್ಕ್ರೀನಿಂಗ್ನ ಕಟ್ಕಡೆ ಭಾಗದಲ್ಲಿ ತೋರಿಸಿದ್ದಾರೆ. ಇಂಥ ವಿಷಯವನ್ನು ಇಟ್ಕೊಂಡು, ಅಂದರೆ ದಲಿತ ಕ್ಷೌರ ಕ್ಷೌರ ಮಾಡೋದನ್ನು, ದಲಿತರ ಕ್ಷೌರ ಮಾಡೋದನ್ನು ವಿರೋಧಿಸುವ ವಿಷಯವನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡಿದಾರಲ್ಲ, ಅದಕ್ಕೆ ಪೈದೊಡ್ಡಿ ಭೀಮರಾವ್ ಅವರಿಗೆ ಎಂಟೆದೆ ಇದೆ ಅಂತ ಅನಿಸ್ತದೆ. ಹಾಗಾಗಿ ಈ ಸಿನಿಮಾ ಬಹಳ ಇಷ್ಟ ಆಗಿಬಿಡ್ತದೆ. ಆದರೆ ಇದರಲ್ಲಿ ಒಂದು ಏನಂತಂದ್ರೆ ಕಥೆ ಅದ್ಭುತವಾಗಿದೆ. ಆಮೇಲೆ ಆ ಪರಿಸರ, ಈಗೇನು ರಾಯಚೂರು ಸೀಮೆ, ಚಂದ್ರಬಂಡ ಸೀಮೆಯ ಪರಿಸರನೂ ಅದ್ಭುತವಾಗಿದೆ. ಆದರೆ ಕ್ಯಾಮ್ರಾ ವರ್ಕು ಪರವಾಗಿಲ್ಲ ಅನ್ನೋ ಮಟ್ಟದಲ್ಲಿ ಚೆನ್ನಾಗಿದೆ. ಸಂಗೀತನೂ ನಿಧ ನಿಧಾನಕ್ಕೆ ನಮ್ಮ ಒಳಗೆ ಇಳೀತದೆ. ಆದರೆ ನನಗೆ ಈಗಲೂ ಅನ್ನಿಸ್ತಿರೋದೇನಂತಂದ್ರೆ, ಇಡೀ ದಕ್ಷಿಣ ಭಾರತದ ಸಿನಿಮಾ ರಂಗಕ್ಕೆ ಸಂಗೀತದ ಒಂದು ಥಾಟ್ಗಳನ್ನು, ರಾಗಗಳನ್ನ ಕೊಟ್ಟಂಥದ್ದು ರಾಯಚೂರು, ಕೊಪ್ಪಳ, ಬಳ್ಳಾರಿ ಸೀಮೆಯ ಬಯಲಾಟ ಅಂತ ನಮ್ಮ ಗುರುಗಳಾದ ಬಸವರಾಜ್ ಮಲ್ಸೆಟ್ರು ಯಾವಾಗಲೂ ಹೇಳ್ತಿದ್ರು. ಇಲ್ಲಿ ಬರೋ ಎಷ್ಟೋ ದಾಟಿಗಳು, ಲಯಗಳು ಸಿನಿಮಾದವರು ಬಳಸ್ಕೊಂಡು ತೆಲುಗು ಸಿನಿಮಾಗಳಲ್ಲೆಲ್ಲ ದೊಡ್ಡ ದೊಡ್ಡ ಹಿಟ್ ಹಾಡುಗಳಾದವು ಅಂತ ಹೇಳ್ತಿದ್ರು. ಹಾಗೆ ಒಂದು ಹಾಡಿನ ಸಂಪ್ರದಾಯವನ್ನು ಕೊಟ್ಟಂತ ದಾಸ ಪರಂಪರೆ ಹುಟ್ಟೋದು ಆ ಸೀಮೆಯಲ್ಲೇ, ಕೃಷ್ಣಾ ನದಿ ಸುತ್ತಲ ಭಾಗದಲ್ಲಿಯೇ. ಅಂಥ ಒಂದು ಮ್ಯೂಸಿಕ್ ಪರಂಪರೆ ಇರೋ ಜಾಗದ ಮ್ಯೂಸಿಕ್ಗಳು ಎಲ್ಲೋ ಮಿಸ್ ಆಗಿದ್ದಾವೆ ಸಿನಿಮಾದಲ್ಲಿ ಅಂತ ಅನಿಸ್ತಿತ್ತು. ಬಿಟ್ರೆ ಬಹುಶಃ ಅದಕ್ಕೆ ಅಲ್ಲಿಯ ಸ್ಥಳೀಯವಾದ ಸಂಗೀತದ ಮಟ್ಟುಗಳನ್ನು, ಪಲಕುಗಳನ್ನು ಬಹುಶಃ ಸಂಗೀತ ನಿರ್ದೇಶಕರು ಕೇಳಿಸ್ಕೊಂಡಿದ್ರೆ ಇನ್ನೊಂದು ಥರದಲ್ಲಿ ಬೇರೆ ಟಚ್ ಆಗುವ ರೀತಿಯಲ್ಲಿ ಸಂಗೀತ ಬರ್ತಿತ್ತೇನೋ. ಈಗಲೂ ಚೆನ್ನಾಗಿದೆ ಸಂಗೀತ, ಹಾಗಂತೇಳಿ ಅದೇನು ತೆಗೆದು ಹಾಕೋ ರೀತಿಲಿಲ್ಲ. ಆದರೆ ಮಾಮೂಲಿ ಸಿನಿಮಾಗಳ ರೀತಿಯಲ್ಲೇ ಇದ್ರದ್ದು ಸಂಗೀತ ಆಗಿಬಿಟ್ಟಿದೆ. ಸ್ವಲ್ಪ ಉತ್ತರ ಕರ್ನಾಟಕದ ಕಲ್ಟಿದ್ದಿದ್ರೆ ಇನ್ನೊಂದು ಚೂರು ಚೆನ್ನಾಗಾಗ್ತಿತ್ತೇನೋ ಅಂತ ನನಗೆ ಅನಿಸ್ತಿದೆ ಪ್ರಾಮಾಣಿಕವಾಗಿ. ಉಳಿದಂತೆ ಸಿನಿಮಾ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ನೋಡಿ, ಥಿಯೇಟ್ರಿಗೆ ಹೋಗಿ. ಇದೇ ನಾಲ್ಕನೇ ತಾರೀಕು ಸಿನಿಮಾ ಬಿಡುಗಡೆ ಇದೆ. ಮಿಸ್ ಮಾಡದೆ ಸಿನಿಮಾ ನೋಡಿ, ಹೊಸಬರು ಹೊಸಬರ ಪ್ರಯತ್ನವನ್ನು ಬೆಂಬಲಿಸಿ, ಹರಸಿ, ಹಾರೈಸಿರಿ. ಇಂಥ ಎಷ್ಟೋ ಸಿನಿಮಾ ಕಥೆಗಳು ನಮ್ಮ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಕರ್ನಾಟಕ, ಗೋವಾ, ಕರ್ನಾಟಕ ಗಡಿ ಭಾಗದಲ್ಲಿ ಇದ್ದಾವೆ. ಇದು ಒಂದು ಕಥೆ, ಇದೊಂದು ಸಾಮಾಜಿಕ ಒಂದು ಕ್ರೌರ್ಯದ ಕಥೆಯನ್ನು ಇಟ್ಕೊಂಡು ಇಲ್ಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರೋದು. ಇಂಥ ಎಷ್ಟೋ ಕಥೆಗಳು ಗಡಿ ಭಾಗದಲ್ಲಿ ಇದ್ದಾವೆ. ನಾವು ಇದುವರೆಗೂ ಕನ್ನಡಿಗರು ನೋಡಿದ್ದು ಬರೀ ತಮಿಳು ಮತ್ತೆ ಕರ್ನಾಟಕ, ಆಮೇಲೆ ಬಳ್ಳಾರಿಯಿಂದ ಕೆಳಗೆ ಕೋಲಾರ ಸೀಮೆಯ ಆಂಧ್ರ ಮತ್ತು ಕರ್ನಾಟಕ ಗಡಿಯ ಕಥೆಗಳನ್ನ ಬಿಟ್ಟರೆ ಕೆಲವೊಂದಷ್ಟು ಕಥೆಗಳನ್ನ ಕೇರಳ ಕರ್ನಾಟಕದ ಗಡಿ ಕಥೆಗಳನ್ನ ಅಷ್ಟೇ ಸಿನಿಮಾಗಳನ್ನಾಗಿ ನೋಡಿದೀವಿ.
ವಿಶೇಷವಾಗಿ ಈಗ ಈ ಉತ್ತರ ಕರ್ನಾಟಕದ ಗಡಿ ಹಂಚಿಕೊಂಡ ಜಾಗಗಳಿದಾವಲ್ಲ, ಆ ಜಾಗಗಳ ಕಥೆಗಳನ್ನ ಈಗ ಒಂದ್ ಎರಡು ವರ್ಷದಿಂದ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕಾಣಿಸ್ತಾ ಇದ್ದೀವಿ. ಹಂಗಾಗಿ ಇದರ ಪಲಕು ಮತ್ತು ಈ ಕಥೆಗಳಲ್ಲಿರೋ ಗಟ್ಸ್ ಬೇರೆ ತರದಲ್ಲಿರುತ್ತೆ. ಅಲ್ಲದೆ ಇದ್ರ ಕಥೆ ಕಥೆನೇ ಇದ್ರ ಹೀರೋ ಆಗಿರ್ತದೆ ಹೆಚ್ಚು ಕಡಿಮೆ ನಮ್ಮ ಉತ್ತರ ಕರ್ನಾಟಕದ ಕಥೆಗಳಂತಂದ್ರೆ. ನೀವು ಇವನ್ ಭೀಮಾ ತೀರದ ಹಂತಕರು ತೆಗೆದುಕೊಂಡ್ರು ನೋಡಿ, ಅಲ್ಲಿ ಚಂದಪ್ಪ ಹರಿಜನ್ ಅವರ ಕಥೆ ಅಂತ ಏನು ಎಲ್ಲೂ ಹೇಳಿಲ್ಲ. ಭೀಮಾ ತೀರದ ಹಂತಕರು ಅಂತಾನೆ ಇವತ್ತಿಗೂ ಹೆಸರುವಾಸಿ. ಅಂದ್ರೆ ತೀರೆ ಒಂದು ಈ ಭೀಮಾ ನದಿ ಕಣಿವೆ ಜಾಗದ ಕಥೆ ಅಂತಾನೆ ಇದೆ ಅಲ್ವಾ, ಆ ಥರದಲ್ಲಿ ಅದೊಂದು ಕಥೆ ನಮ್ಮಲ್ಲಿದು ಆಗಿದ್ದು ಅಲ್ಲಿ ಬೆಂಗಳೂರಲ್ಲಿ ಸಿನಿಮಾ ಶೂಟ್ ಮಾಡಿದವರು. ಆದರೆ ಇಲ್ಲಿಯ ಕಥೆಗಾರರು, ಇಲ್ಲಿಯ ನಟರು, ಇಲ್ಲಿಯ ಟೆಕ್ನಿಷಿಯನ್ಸ್ ಆ ಸಿನಿಮಾನ ಮಾಡಿದ್ರೆ ಬೇರೆ ಥರದಲ್ಲಿ ನಮ್ಮ ಪರಿಸರವನ್ನು ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಆಗ್ತಿತ್ತೇನೋ ಅಂತ ಅನಿಸ್ತದೆ. ಯಾಕಂದ್ರೆ ನೀವು ಭೀಮಾ ತೀರ ಅಂತಂದ್ರೆ ಇವತ್ತಿಗೂ ನಮ್ಮ ಕಣ್ಣೆದುರಿಗೆ ಕಾಣುವಂಥದ್ದು ಕಪ್ಪು ಕಲ್ಲುಗಳು, ಆ ಭೂಮಿಯ ವಿನ್ಯಾಸ, ಅಲ್ಲಿಯ ಹಸ್ ಹಸಿರು ಮತ್ತೆ ಬಯಲು ಸೀಮೆ, ಇದು ಎಲ್ಲದರ ಮಧ್ಯೆ ಒಂದು ತಮ್ಮ ಬದುಕಿಗೆ ಹೊದ ಹೊಡೆದಾಡುವಂಥ ಒಂದು ಸ್ಥಿತಿ ಇದೆಯಲ್ಲ, ಆ ಸ್ಥಿತಿಯನ್ನ ಸಿನಿಮಾಗಳಲ್ಲಿ ನಾವು ಕಟ್ಟಿಕೊಡ್ಬೇಕಾದ ಅನಿವಾರ್ಯತೆ ಇದೆ. ಆ ಅನಿವಾರ್ಯತೆಯನ್ನ ಮತ್ತು ಆ ಸ್ಪೇಸ್ ಅನ್ನು ನಾವು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು ಉತ್ತರ ಕರ್ನಾಟಕದವರಿಗೆ ಅಂತ ನನಗಂತೂ ಯಾವತ್ತೂ ಅನ್ನಿಸ್ತದೆ. ಹಾಗಾಗಿ ಈ ಜುಲೈ ನಾಲ್ಕರ ಏನ್ Hebbuli ಕಟ್ ಸಿನಿಮಾ ಇದೆಯಲ್ಲ, ಈ ಸಿನಿಮಾ ರಾಯಚೂರು ಕೊಪ್ಪಳ ಸೀಮೆಯಲ್ಲಿ ಇವತ್ತಿಗೂ ನಡೆಯುವಂಥ ಒಂದು ಕಥನಗಳ ಒಟ್ಟು ದೃಶ್ಯ Hebbuli ಕಟ್ ಸಿನಿಮಾ ಆಗಿದೆ. ಇದರಲ್ಲಿ ಒಂದು ವಿಶೇಷ ಇದೆ. ಇಲ್ಲಿ ನಾವು ನೋಡಿ ಯಾವಾಗಲೂ ಹೇಳ್ತೀವಿ, ನಾವು ಒಬ್ಬರನ್ನ ಟಾರ್ಗೆಟ್ ಮಾಡ್ತಿರ್ತೀವಿ. ಕ್ಷೌರಿಕರು ದಲಿತರು ಕಟಿಂಗ್ ಮಾಡ್ತಿಲ್ಲ ಅಂತ ಹೇಳಿ ಒಂದು ವಾದ ಇದೆ. ಆದರೆ ಕ್ಷೌರಿಕರಿಗೂ ಬೇರೆ ಥರದ್ದು ಒತ್ತಡಗಳಿರ್ತಾವು ಅನ್ನೋದನ್ನೂ ಸಹಿತ ಭೀಮರಾವ್ ಅವರು ಸ್ಪಷ್ಟವಾಗಿ ಸಿನಿಮಾದಲ್ಲಿ ಕಾಣಿಸಿದ್ದಾರೆ. ಅಲ್ಲಿ ಬರುವ ನಾದರಿ ಚೆನ್ನ ಅನ್ನೋನ್ಗೆ ಯಾರು ಕಟಿಂಗ್ ಏನ್ ಮಾಡ್ಬೇಕು, ಮನುಷ್ಯರು ಎಲ್ಲರೂ ಕಟಿಂಗ್ ಮಾಡ್ಬೇಕಂತ ಇಷ್ಟಪಡ್ತಿರ್ತಾನೆ. ಆದ್ರೆ ಅವನ್ನ ಅವನ್ನೂ ಸಹಿತ ಒತ್ತಾಯಪೂರ್ವಕವಾಗಿ ಮಾಡಬೇಡ ಅಂತ ಹೇಳುವ ಒಂದು ಸಮಾಜ ಇದೆಯಲ್ಲ, ಆ ಸಮಾಜ ನಮ್ಮಗಳ ಮಧ್ಯೆ ಅಂದ್ರೆ ತುಳಿತಕ್ಕೊಳಗಲ್ ಒಳಗಾದ ಸಮುದಾಯಗಳ ಮಧ್ಯೆ ಒಂದು ಸಣ್ಣ ಹುಳಿಯನ್ನು ಹಿಂಡುತ್ತಿರ್ತವೆ. ಅಂತ ಹುಳಿಯ ಸ್ವರೂಪ Hebbuli ಕಟ್ ಸಿನಿಮಾದಲ್ಲಿ ಇದೆ. ಮಿಸ್ ಮಾಡದೆ ನೋಡಿ. ಇದು ನಮ್ಮ ನಿಮ್ಮೆಲ್ಲರ ಸಿನಿಮಾ, ಕನ್ನಡಿಗರ ಹೆಮ್ಮೆಯ ಸಿನಿಮಾ. ಇಲ್ಲಿಯದೇ ಕಥೆ, ಇಲ್ಲಿಯದೇ ಭಾಷೆ, ಇಲ್ಲಿಯದೇ ಬದುಕಿನ ಕಥೆ ಜುಲೈ ನಾಲ್ಕಕ್ಕೆ ನಿಮ್ಮ ಎದುರಿಗೆ ತೆರೆ ಕಾಣಲಿದೆ. ಸಿನಿಮಾ ನೋಡಿ, ತಂಡವನ್ನು ಗೆಲ್ಲಿಸಿ. ಧನ್ಯವಾದಗಳು.